ನಮಸ್ಕಾರ. ತಿಮ್ರಾವತ್ನಳ್ಳಿ ಗ್ರಾಮ ಪಂಚಾಯಿತಿಯ ಕೆಬಿಕ್ನಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ನಿರ್ಮಾಣವಾಗಿದ್ದು, ಈ ಸಮಾರಂಭಕ್ಕೆ ಆಗಮಿಸಿರುವ ಎಲ್ರಿಗೂ ನಮಸ್ಕಾರ ಮಾಡ್ತಾ ನಾನೊಂದು ನಾಲ್ಕು ಮಾತು ಹೇಳಬೇಕು ಅಂತ ಇಷ್ಟಪಡ್ತೇನೆ. ಆವಾಗಲೇ ನಮ್ಮ ಗುರುಗಳಾದಂಥ ನಾಗರಾಜ್ ಸರ್ ಹೇಳ್ತಾ ಇದ್ರು, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೆ ಊರಲ್ಲಿ ರಾಜಕೀಯ ಇಟ್ಕೋಬಾರ್ದು. ರಾಜಕೀಯ ಬಂದಾಗ ನಾವು ರಾಜಕೀಯ ಮಾಡಬೇಕು. ಬೇರೆ ನಮ್ಮ ಊರು ಅಭಿವೃದ್ಧಿ ಆಗಬೇಕು ಅಂದ್ರೆ, ಈ ನಮ್ಮೂರೆಲ್ಲ ಯಾವುದೇ ಊರು ಒಂದು ಅಭಿವೃದ್ಧಿ ಆಗಬೇಕು ಅಂದ್ರೆ ದಯವಿಟ್ಟು ರಾಜಕೀಯವನ್ನು ತೊಲಗಿಸಬೇಕು. ತೊಲಗಿಸಿದ್ರೆ ಮಾತ್ರ ನಮ್ಮ ಅಭಿವೃದ್ಧಿ ಮಾಡೋಕ್ಕೆ ನಾವು ಸಾಧ್ಯ. ರಾಜಕೀಯ ಬಂದಾಗ ರಾಜಕೀಯ ಮಾಡ್ಕೋಬೋದು. ಊರಿನ ಅಭಿವೃದ್ಧಿ ಮಾಡಿದಾಗ ನಾವೆಲ್ಲ ಕೈಗೆ ಜೋಡಿಸಿ ಒಗ್ಗಟ್ಟಾಗಿದ್ರೆ ಮಾತ್ರ ಎಲ್ಲ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಾವು ಮುಂದೋಗ್ಬೋದು. ಅದೇ ರೀತಿ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾವುದೇ ಒಂದು ಕೆಲಸ ಮಾಡೋಕ್ಕೆ ನಾವು ಮುಂದೆ ಹೋದಾಗ ನಾಲ್ಕು ರೀತಿ ಮಾತಾಡ್ಕೊಳ್ತಾರೆ. ದಯವಿಟ್ಟು ನಾವು ಒಳ್ಳೆ ಕೆಲಸ ಮಾಡಕ್ ಮುಂದೆ ಹೋದಾಗ ಅದೆಲ್ಲ ಬಿಟ್ಟಾಕ್ಬೇಕು. ನಾವು ಮಾಡೋ ಕೆಲಸ ಕರೆಕ್ಟ್ ಆಗಿದೆ ನಮ್ಗೆ ಅನಿಸಿದ್ರೆ ಆ ಕೆಲಸ ಮಾಡಬೇಕು ಅಂತ ನಾನು ಇಷ್ಟಪಡ್ತೀನಿ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ಮೇಲೆ ನಮ್ಮ ಶಿಷ್ಯನಾದ ವೆಂಕಟರಮಣಪ್ಪ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ಮೇಲೆ, ಸದಸ್ಯರಾದ್ಮೇಲೆ, ಪಂಚಾಯತಿ ಅಧ್ಯಕ್ಷರಾದ್ಮೇಲೆ ನಾನು ನಮ್ಮೂರಲ್ಲಿ ನಾವು ಮಾಡಿರುವಂತ ಉತ್ತಮವಾದ ಕೆಲಸವನ್ನು ನಾನು ಎಲ್ಲ ಮೆಂಬರ್ಸ್ಗೂ, ನಮ್ಮ ಆತ್ಮೀಯ ಸ್ನೇಹಿತರಿಗೂ, ಸದಸ್ಯರು ಹೇಳೋದು ಒಂದೇ ಒಂದು ಮಾತು, ಎಲ್ಲ ಊರಲ್ಲಿ ಉತ್ತಮವಾದಂಥ ಕೆಲಸ ಮಾಡಬೇಕು. ಯಾವಾಗ ನಾವು ಉತ್ತಮವಾದಂಥ ಕೆಲಸ ಮಾಡ್ತೀವೋ ನಾವು ಮುಂದಿನ ದಿನಗಳಲ್ಲಿ ನಾವು ಮುಂದೆ ಹೆಜ್ಜೆ ಇಡಕ್ಕೆ ಸಂಪೂರ್ಣವಾಗಿ ಮತ ಸಿಗ್ತದೆ. ಇನ್ನೊಂದೇನಂದ್ರೆ, ನಾನು ಗ್ರಾಮ ಪಂಚಾಯತಿ ಸದಸ್ಯರಾದ್ಮೇಲೆ, ನಮ್ಮ ವೆಂಕಟರಮಣಪ್ಪ ಆದ್ಮೇಲೆ ನಮ್ಮೂರಲ್ಲಿ ಮಾಡಿರುವಂತ ಕೆಲಸ ಒಂದು CC road ಆಗ್ಬೋದು, ಒಂದು ಡ್ರೈನೇಜ್ ಆಗ್ಬೋದು, ಇನ್ನೊಂದು CC road ಆಗ್ಬೋದು, ಅಂಗನವಾಡಿ ಬಿಲ್ಡಿಂಗ್ ಆಗ್ಬೋದು, ವಾಟರ್ ಪ್ಲಾಂಟ್ ಆಗ್ಬೋದು, ಅನೇಕ ಕೆಬಿ ಕೊತ್ತೂರಲ್ಲಿ ಚರಂಡಿಗಳಾಗ್ಬೋದು, CC road ಆಗ್ಬೋದು, ದೇವಸ್ಥಾನ ಅಭಿವೃದ್ಧಿಗಾಗ್ಬೋದು, ಎಲ್ಲ ಕೆಲಸಕ್ಕೆ ನಾವು ಮುಂದಿರ್ತೀವಿ. ನಾವು ಇನ್ನೊಂದು ವಿಷಯ ಏನಂದ್ರೆ, ನಾವು ಯಾರು ಯಾವ ತರ ಮಾತಾಡಿದ್ರು, ಯಾವ ತರ ಹೇಳಿದ್ರು ಒಳ್ಳೆ ಕೆಲಸಕ್ಕೆ ನಾವು ಕೊನೆ ಉಸಿರಿರೋ ತನಕ ನಾವು ಮುಂದಿರ್ತೀವಿ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ. ಕಷ್ಟಪಟ್ಟು ಮೇಲೆ ಬಂದಾಗ ನಮ್ಗೆ ಗೊತ್ತಿರ್ತದೆ ಎಂತ ಕಷ್ಟ ಅಂತ. ನಾವು ಬಡವರೇ ಆಗಿರ್ಬೋದು, ಆದರೆ ನಮ್ಮ ಕೈಯಲ್ಲಾದಷ್ಟು ಮೊತ್ತ ನಾವು ನಮ್ಮ ಕೈಯಲ್ಲಾದಷ್ಟು ಮಟ್ಟಕ್ಕೆ ನಾವು ಸಹಾಯ ಮಾಡಕ್ಕೆ ಯಾವತ್ತೂ ಮುಂದಿರ್ತೀವಿ. ಆ ಮಾತು ಹೇಳ್ತಾ ನಾನು ಅಧ್ಯಕ್ಷನ, ನಾನು ತುಂಬಾ ದಯವಿಟ್ಟು ಸ್ವಲ್ಪ ಸುಮ್ಮನೆ ಇರಬೇಕು. ಅಧ್ಯಕ್ಷ ಆದ್ಮೇಲೆ ನಮ್ಮ ಅಭಿವೃದ್ಧಿ ಅಧಿಕಾರಿ ಅಂತ PDO sir ಮೊದಲನೇ ಮೀಟಿಂಗ್ ಕರೆದಾಗ ನಾನು ಒಂದು ಮಾತು ಹೇಳಿದೆ ಸಾರ್ಗ, ಸಾರ್ ನನ್ನೊಂದು ಅನಿಸಿಕೆ ಐತೆ, ನಮ್ಮ ತಿಮ್ರಾವತ್ನಳ್ಳಿ ಗ್ರಾಮ ಪಂಚಾಯತಲ್ಲಿ ಬಡವರು ಯಾರೇ ಆದರೂ ಡೆತ್ತಾದ್ರೆ ಏನೋ ಅವ್ರ ಕಾರಣಾಂತರದ ಏನೋ ಸತ್ರೆ ನನ್ನ ಕೈಯಲ್ಲಾದಷ್ಟು ಮಟ್ಟ ನಾನು ಸಹಾಯ ಮಾಡ್ತೀನಿ ಸರ್, ನಾನು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ ಅಂತ ಹೇಳಿದೆ. ಅದು ತುಂಬಾ ಒಳ್ಳೇದಪ್ಪ, ನಿನ್ನ ಕೈಯಲ್ಲಾದಷ್ಟು ನೀನು ಸಹಾಯ ಮಾಡು ಅಂತ ಹೇಳಿದ್ರು. ಅದೇ ರೀತಿ ತಿಮ್ರಾವತ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಆಗ್ಬೋದು, ಕರೂರು ರೋಡಲ್ಲಿ ಆಗ್ಬೋದು, ಸನ್ನಾಸ್ನಲ್ಲಿ ಆಗ್ಬೋದು, ಯಾವುದೇ ಊರಲ್ಲಿ ಏನನ್ನ ಒಂದು ಬಡವರು ಬಡವ್ರು ಏನನ್ನ ಸತ್ರೆ, ನನ್ಗೇನ ಇನ್ಫಾರ್ಮ್ ಬಂದ್ರೆ ನನ್ನ ಕೈಯಲ್ಲಾದಷ್ಟು ಮತ್ತೆ ಆ ಊರಿಗೆ ಹೋಗ್ಬಿಟ್ಟು 1000ನೋ 2000 ನಾನು ಸಹಾಯ ಮಾಡ್ಕೊಂತ ಬರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮೂರಲ್ಲಿ ಯಾರು ಮಾಡಕ್ ನಾನು ಇಷ್ಟಪಡ್ತೀನಿ. ಇನ್ನೊಂದು, ನಾವು ಈ ತರ ಒಂದು ಸಹಕಾರ ಕೊಟ್ಟಂತ ಎಲ್ಲರಿಗೂ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾದ ಕೆಲಸ ಮಾಡಕ್ಕೆ ನಾನು ಯಾವಾಗಲೂ ಮುಂದಿರ್ತೀನಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.